ನಮಸ್ಕಾರ ಎಲ್ಲರಿಗೂ. ಇಂದು ನಾನು ಮೆಂತೆ ಚಟ್ನಿ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಬೇಕಾದಂಥ ಸಾಮಗ್ರಿಗಳು: ಒಣಮೆಣಸಿನಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಹುಣಸೆಹಣ್ಣು, ಮೆಂತೆಕಾಳು, ಬೆಲ್ಲ. ನಾನಿಲ್ಲಿ ಆರ್ಗ್ಯಾನಿಕ್ ಬೆಲ್ಲನ ಯೂಸ್ ಮಾಡಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಈ ಮೆಂತೆ ಚಟ್ನಿನ ನಾವು ಚಪಾತಿಗೆ, ಗೋಧಿ ಕಡುಬಿಗೆ ಅಥವಾ ಮುದ್ದೆಗೆ ಹಚ್ಕೊಂಡು ತಿನ್ಬೋದು. ಸೊ ಇದನ್ನ ಹೇಗೆ ಮಾಡೋದು ಅಂತ ನೋಡೋದಾದರೆ, ಒಂದು ಮಿಕ್ಸಿ ಜಾರ್ಗೆ ಮೊದಲನೇದಾಗಿ ಮೆಂತೆಕಾಳು, ಒಣಮೆಣಸಿನ್ಕಾಯಿ ಮತ್ತು ಹುಣಸೆ ಹಣ್ಣನ್ನು ಹಾಕ್ಕೊಂಡು ಕ್ಲೀನಾಗಿ ರುಬ್ಕೋಬೇಕು. ಇದನ್ನ ಯಾಕೆ ಮುಂಚೆನೇ ಹಾಕ್ಕೊತಾ ಇದ್ದೀನಿ ಅಂದರೆ, ಇದು ಬೇಗ ನುಣ್ಣಗಾಗೋದಿಲ್ಲ ಈ ಮೂರು ಪದಾರ್ಥ. ಹಾಗಾಗಿ ಇದನ್ನು ಮೊದಲನೇ ಹಾಕ್ಕೊಂಡು ಕ್ಲೀನಾಗಿ ಈ ಹದಕ್ಕೆ ಬರೋ ಥರ ರುಬ್ಕೋಬೇಕು. ನಂತರದಲ್ಲಿ ಕೊತ್ತಂಬರಿ ಸೊಪ್ಪು, ಕರಿಬೇವು, ಬೆಳ್ಳುಳ್ಳಿ, ಬೆಲ್ಲ ಮತ್ತು ಎಷ್ಟು ಬೇಕಲ್ಲ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು, ಅಗತ್ಯ ಇದ್ದರೆ ಸ್ವಲ್ಪ ನೀರು ಹಾಕ್ಕೊಂಡು ಕ್ಲೀನಾಗಿ ಗ್ರೈಂಡ್ ಮಾಡ್ಕೋಬೇಕು ನಾವು. ಸೊ ನಮಗೆಲ್ಲೂ ಮೆಣಸಿನ್ಕಾಯ್ದು ಬೀಜ ಆಗಲಿ ಅಥವಾ ಮೆಂತೆಕಾಳಿಂದ ಆದರೂ ಆಗಲಿ ಬೀಜ ಕ್ಲೀನಾಗಿ ನನಗೇನು ಸಿಗಬಾರ್ದು. ಸೊ ಈ ಥರ ಫೈನ್ ಪೇಸ್ಟ್ ಆಗಬೇಕು, ತುಂಬ ನುಣ್ಣಗೆ ರುಬ್ಕೋಬೇಕು ನಾವು. ಇದನ್ನು ಹೊರಗಡೆ 2-3 ದಿನ ಇಟ್ಕೊಂಡು ತಿನ್ಬೋದು. ಫ್ರಿಜ್ಜಲ್ಲಿ ಇಡೋದಾದರೆ 10 ದಿನ ಇಟ್ಕೊಂಡು ತಿನ್ಬೋದು.